ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So guys, whatsapp ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಎಲ್ಲರೂ ಸಹ whatsapp use ಮಾಡ್ತಾ ಇರ್ತೀರಾ. ಸೊ ನಿಮಗೆ ಎರಡು ನ್ಯೂ ಫೀಚರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ whatsapp ಅವರು. ಸೊ ಆ ಒಂದು ಫೀಚರ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಮೊದಲನೇ ಫೀಚರ್ಸ್ ಬಗ್ಗೆ ತಿಳಿಸ್ಕೊಡೋದಾದರೆ ಯಾರೆಲ್ಲ whatsapp ವೆಬ್ಸೈಟಲ್ಲಿ ಅಂದರೆ ಕ್ರೋಮಲ್ಲಾಗಿರ್ಬೋದು ಅಥವಾ ನೀವು ಲ್ಯಾಪ್ಟಾಪಲ್ಲಿ ಅಥವಾ ಡೆಸ್ಕ್ಟಾಪಲ್ಲಿ whatsapp use ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಈ ಒಂದು ಫೀಚರ್ಸ್ ಅಪ್ಲಿಕೇಬಲ್ ಆಗುತ್ತೆ. ಸೊ ಯಾಕಂದರೆ whatsapp ವೆಬ್ಗೆ ಅಂತಲೇ ಒಂದು ಫೀಚರ್ಸ್ನ ಬಿಡ್ತಾ ಇದ್ದಾರೆ. ಆ ಫೀಚರ್ಸ್ ಬಗ್ಗೆ ತಿಳಿಸ್ಕೊಡೋದಾದರೆ ನೀವೇನಾದರೂ ಒಬ್ಬರ ಜೊತೆ ಫ್ರೀಕ್ವೆಂಟಾಗಿ ಕಾನ್ವರ್ಸೇಷನ್ ನಡೆಸ್ತಾ ಇದ್ದರೆ whatsapp, ಅಂದರೆ ಇಷ್ಟ ಆಗಿರುವಂಥ ಪರ್ಸನ್ಸ್ ಜೊತೆ ಡೈಲಿ ಕಾನ್ವರ್ಸೇಷನ್ ನಡೆಸ್ತಾ ಇದ್ದರೆ, ಸೊ ಆ ಒಂದು ಪರ್ಸನ್ ಕಾಂಟ್ಯಾಕ್ಟ್ನ ಡೈಲಿ ಓಪನ್ ಮಾಡಬೇಕಾಗುತ್ತೆ, ಫೇವ್ರೇಟ್ ಕಾಂಟ್ಯಾಕ್ಟ್ ಫಿಲ್ಟರ್ ಅಂತ. ಸೊ ಈ ಒಂದು ಫೀಚರ್ಸ್ನ ಎನೇಬಲ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಸೊ ನೀವು ಅವರು ಅಪ್ಡೇಟ್ ಮುಖಾಂತರ ಈ ಒಂದು ಫೀಚರ್ಸ್ನ ಕೊಡ್ತಾರೆ. ಸೊ ಆಗ ನೀವು ಆ ಕಾಂಟ್ಯಾಕ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಫೇವ್ರೇಟ್ಗೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಆ್ಯಡ್ ಮಾಡಿಕೊಂಡು ಒಂದು ಫಿಲ್ಟರ್ನ ಸೆಲೆಕ್ಟ್ ಮಾಡಿಕೊಂಡ್ರೆ, ಸೊ ನೆಕ್ಸ್ಟು ನೀವು whatsapp ಓಪನ್ ಮಾಡ್ಕೊಂಡ ನಂತರ ಆ ಒಂದು ಕಾಂಟ್ಯಾಕ್ಟ್ಗೆ ಹೋಗಿ ಮೆಸೇಜ್ ಮಾಡೋ ಬದಲು ಸೊ ಫಿಲ್ಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಒಂದು ಕಾಂಟ್ಯಾಕ್ಟ್ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ಬೋದು, ಅಂದರೆ ಕಾನ್ವರ್ಸೇಷನ್ ಡೈಲಿ ನಡೆಸೋ ಹಾಗೆ ನಡೆಸ್. ಈ ಒಂದು ಫೀಚರ್ whatsapp ವೆಬ್ ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀರಾ, ಸೊ ಅವ್ರಿಗೆ ಮಾತ್ರ ಈ ಒಂದು ಫೀಚರ್ಸ್ನ ಅಪ್ಲಿಕೇಬಲ್ ಆಗುತ್ತೆ. ಸೊ ಇದು ಮೊದಲನೇ ಫೀಚರ್ ಆಗಿತ್ತು. ಸೊ ಹಾಗೆ ಎರಡನೇ ಫೀಚರ್ಸ್ ಬಗ್ಗೆ ತಿಳಿಸ್ಕೊಡೋದಾದರೆ ಎಲ್ಲ whatsapp ಯೂಸರ್ಸ್ಗೆ ಕೂಡ ಈ ಒಂದು ಫೀಚರ್ಸ್ ಅಪ್ಲಿಕೇಬಲ್ ಆಗುತ್ತೆ. ಸೊ whatsapp ಮೊಬೈಲಲ್ಲಿ ಯೂಸ್ ಮಾಡ್ತಾ ಇರೋರ್ಗೂ ಕೂಡ ಈ ಒಂದು ಫೀಚರ್ಸ್ ಅಪ್ಲಿಕೇಬಲ್ ಆಗುತ್ತೆ. ಸೊ ಏನಪ್ಪ ಅಂತಂದರೆ, ಇತ್ತೀಚೆಗೆ ಒಂದಷ್ಟು ಜನ whatsapp ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಏನಪ್ಪ ಆ ಸ್ಕ್ಯಾಮ್ ಅಂತಂದರೆ, ನೀವು ಗಮನಿಸಿರ್ಬೋದು. ಸೊ ವಾಟ್ಸಪ್ whatsapp ಒಂದಷ್ಟು ಅನ್ನೋನ್ ನಂಬರಿಂದ ಮೆಸೇಜ್ ಆಗಿರ್ಬೋದು ಅಥವಾ ಕಾಲ್ ಆಗಿರ್ಬೋದು ಬರ್ತಾ ಇರುತ್ತೆ. ಸೊ ಒಂದು ಲಿಂಕ್ನ ಕಳಿಸ್ತಾರೆ, ಈ ಲಿಂಕ್ನ ಕ್ಲಿಕ್ ಮಾಡಿ ಸೊ ಅಮೆಝಾನಲ್ಲಾಗಿ ಅಮೆಝಾನಲ್ಲಿ ಅಥವಾ ಫ್ಲಿಪ್ಕಾರ್ಟಲ್ಲಿ ಆಫರ್ ಸಿಗುತ್ತೆ ಅಂತ ಒಂದು ಏನು ಇಂಟರ್ಫೇಸ್ನ ಕ್ರಿಯೇಟ್ ಮಾಡಿ ಒಂದು ಲಿಂಕ್ನ ಕಳಿಸ್ತಾರೆ. ಸೊ ಅಥವಾ ಈ ಲಿಂಕ್ನ ಕ್ಲಿಕ್ ಮಾಡಿ ಐಫೋನ್ ಗೆಲ್ಲಿ ಅಂತ ಒಂದು ಲಿಂಕನ್ನು ಕಳಿಸ್ತಾರೆ. ಈ ರೀತಿ ಸ್ಕ್ಯಾಮ್ ಮಾಡೋರು ತುಂಬ ಇದ್ದಾರೆ. ಅಂದರೆ ಈ ಈ ರೀತಿ ಸ್ಕ್ಯಾಮನ್ನು ಮಾಡಲಿಕ್ಕೆ ಅಂತಲೇ ಒಂದು ಲಿಂಕ್ನ ಕ್ರಿಯೇಟ್ ಮಾಡಿ ನಿಮಗೆ ಕಳಿಸ್ತಾರೆ. ಸೊ ಆ ಲಿಂಕ್ನ ನೀವೇನಾದರೂ ಕ್ಲಿಕ್ ಮಾಡಿದ್ರೆ ಸೊ ನಿಮ್ಮ ಅಕೌಂಟಲ್ಲಿರುವಂಥ ಬ್ಯಾಲೆನ್ಸ್ ಝೀರೋ ಆಗುತ್ತೆ. ಸೊ ಅಂದರೆ ಅವರು ನಿಮ್ಮ ಅಕೌಂಟ್ನ ಆ್ಯಕ್ಸೆಸ್ ಮಾಡಿಕೊಂಡು ಸೊ ನಿಮ್ಮ ಅಕೌಂಟಲ್ಲಿರುವಂಥ ಅಮೌಂಟ್ನ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾರೆ. ಸೊ ಈ ರೀತಿ ಸ್ಕ್ಯಾಮ್ ತುಂಬಾ ನಡೀತಾ ಇದೆ. ಸೊ ಆದ್ದರಿಂದ whatsapp ಅವರು ಇದನ್ನೆಲ್ಲ ಗಮನಿಸಿ ಸೊ ಒಂದು ಸೆಕ್ಯೂರಿಟಿ ಅಪ್ಡೇಟನ್ನು ಬಿಡ್ತಾ ಇದ್ದಾರೆ. ಒಂದು ಸೆಕ್ಯೂರಿಟಿ ಫೀಚರ್ಸ್ ನಿಮ್ಮ whatsappಗೆ ಕೊಡ್ತಾ ಇದ್ದಾರೆ. ಏನಪ್ಪ ಸೆಕ್ಯೂರಿಟಿ ಫೀಚರ್ ಅಂದರೆ, ಸೊ ನೀವು ಮೊಬೈಲನ್ನು ಲಾಕ್ ಮಾಡಿದರೂ ಕೂಡ ಸೊ ಏನಾದರೂ ಅನ್ನೋನ್ ನಂಬರಿಂದ ಸ್ಕ್ಯಾಮ್ ಕಾಲ್ಸ್ ಅಥವಾ ಸ್ಕ್ಯಾಮ್ ಮೆಸೇಜ್ ಬಂದರೆ ಡೈರೆಕ್ಟಾಗಿ ಲಾಕಲ್ಲೇ ಕೂಡ, ಅಂದರೆ ಲಾಕ್ ಸ್ಕ್ರೀನಲ್ಲೇ ಕೂಡ ಆ ಒಂದು ನಂಬರ್ನ ನೀವು ಬ್ಲಾಕ್ ಮಾಡ್ಬೋದು. ಆ ರೀತಿ ಒಂದು ಫೀಚರ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ನೀವು ಆ ನಂಬರ್ನ ಓಪನ್ ಮಾಡಿ ಲಾಕ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಲಾ ಏನು ನಿಮ್ಮ ಮೊಬೈಲ್ ಲಾಕಲ್ಲಿದ್ದರೂ ಕೂಡ ಸೊ ಆ ಒಂದು ನಂಬರ್ನ ಸೆಲೆಕ್ಟ್ ಮಾಡಿ ಲಾ ಬ್ಲಾಕ್ ಮಾಡ್ಬೋದು. ಈ ಒಂದು ಫೀಚರ್ಸ್ನ ಎಲ್ಲ ಯೂಸರ್ಸ್ಗೂ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್. ಸೊ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಇಲ್ಲಿ ತನಕ ನೋಡಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.